ಬೆಂಗಳೂರಿನಿಂದ ಹಳ್ಳಿವರೆಗೂ ತಗೊಂಡೋದಂಥ ಕೀರ್ತಿ ರಾಜ್ಯ ಕುರುಬರ ಸಂಘಕ್ಕೆ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದಂಥ ಸಮ್ಮೇಳನಗಳು ಇವತ್ತು ಈ ರಾಷ್ಟ್ರಕ್ಕೆ ಸಿದ್ದರಾಮಯ್ಯನವರ ಅತ್ಯುತ್ತಮ ಮುಖ್ಯಮಂತ್ರಿ ಕೊಡೋದಕ್ಕೆ ಕಾರಣ ಆಯಿತು. ನಾನು ಹೆಚ್ಚಿಗೆ ಅದಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಸಂತೋಷ ಏನಪ್ಪಾ ಅಂದ್ರೆ, ಅಂದು ಅವರ ಜೊತೆ ಜೊತೆಲಿ ನಮ್ಮಲ್ಲೇ ಓದಂತ ಬೆಂಗಳೂರಿನ ಕುರುಬ ಸಂಘದಲ್ಲಿ ಓದಂತ ಪಾರ್ಥಸಾರಥಿ ಅವರು ಅವ್ರು ನಡೆಸಿದಂಥ ಕಾರ್ಯ ಅನಂತಪುರದಲ್ಲಿ ದೊಡ್ಡ ಸಮ್ಮೇಳನವನ್ನ ಮಾಡಿ ಅವತ್ತು ನಾವೆಲ್ಲ ಸಂಘಟನೆಯನ್ನು ನೋಡಿ ಹಿರಿಮೆಯಿಂದ ಬಹಳ ಸಂತೋಷ ಪಟ್ವಿ. ಆ ಸಂಘಟನೆಯೇ ಈ ಭಾಗದ ಜನತೆಗೆ ಪೂರಕವಾಗಿ ಸಂಘಟನೆ ಆಗೋದಕ್ಕೆ ಕಾರಣ ಆಯಿತು ಅಂತಕ್ಕಂಥ ಸಂತೋಷವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ರಾಜಕೀಯದಲ್ಲಿ ಗೆಲುವು ಸೋಲು ಬೇರೆ ವಿಷಯ, ಆದ್ರೆ ಇವತ್ತು ನನಗೆ ಹಿರಿಮೆ ಏನು ಸವಿತಮ್ಮ ಇಲ್ಲಿ ಕುಳಿತಿದ್ದಾರೆ. ಇವರು ಮೊದಲು ನನ್ನ ಕರ್ಕೊಂಡು ಹೋಗಿದ್ದು ಪೆನುಗೊಂಡಾದಲ್ಲಿ. ಪೆನುಗೊಂಡಾದಲ್ಲಿ ದೊಡ್ಡ ಕನಕ ಮೂರ್ತಿಯನ್ನು ಸ್ಥಾಪನೆ ಮಾಡಿದಂಥ ಕೀರ್ತಿ ಪೆನುಗೊಂಡದಿಂದ ಇವತ್ತು ತಿರುಪತಿವರೆಗೂ ಬಂದಿದೆ. ಆ ತಂದಂತ ತಾಯಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇನ್ನು ಹೆಚ್ಚಿಗೆ ನಾನು ಮಾತಾಡಕ್ ಹೋಗಲ್ಲ. ನಾವು ಕರ್ನಾಟಕದಲ್ಲಿ ಇವತ್ತು ಇಡೀ ಭಾರತದಲ್ಲೇ ಉತ್ತಮವಾದಂಥ ಸಮಾಜ ಸೇವೆ ಇವತ್ತು ನಡೀತಾ ಇದೆ. ಸಮಾಜಕ್ಕೂ ಕೆಲಸಗಳಾಗ್ತಾ ಇವೆ. ಆ ಕೆಲಸಗಳು ಇಲ್ಲೂ ಆಗ್ಬೇಕು ಅಂತಕ್ಕಂಥ ಆಸೆಯಿಂದ ಆ ಜವಾಬ್ದಾರಿಯನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರಲ್ಲಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಒಗ್ಗಟ್ಟಿನಿಂದ ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ. ತಾವು ಈ ಕಾರ್ಯ ಮಾಡಲೇಬೇಕು, ನಮಗೆ ಬೇಕಾಗಿರ್ತಕ್ಕಂಥದ್ದು. ಇವತ್ತೇನು ತಿರುಪತಿಯಲ್ಲಿ ಈ ಒಂದು ಸ್ಟ್ಯಾಚು ಆಗಿದೆ, ಇದಕ್ಕೂ ಹೆಚ್ಚು ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ನಾವು ಕಳೆದ ಸ- ಸಚಿವ ಸಂಪುಟ ಹಿಂದಿನ ಸಚಿವರಲ್ಲಿ ಕೇಳ್ಕೊಂಡಿದ್ವಿ, ಮುಖ್ಯಮಂತ್ರಿಯಲ್ಲಿ, ತಿರುಪತಿಯಲ್ಲಿ ಒಂದು ಜಾಗ ಕೊಡಿ ಸ್ವಾಮಿ, ನಾವು ಅಲ್ಲೊಂದು ಮ- ಮಠ ಕಟ್ತೇವೆ ಅಂತ ಕೇಳಿದ್ವಿ. ಅದು ಆಗಿಲ್ಲ. ಆದರೆ ಇವತ್ತು ಏನು ನೀವು ಪ್ರಬಲವಾಗಿದ್ದೀರಿ, ಕುಪ್ಪಂ ಜಿಲ್ಲೆ ಅಂತ ಹೇಳಿದ್ರೆ ಅದು ಮಾನ್ಯ ಚಂದ್ರಬಾಬು ನಾಯ್ಡು ಜನ್ಮಸ್ಥಳ. ಅಲ್ಲಿ ಮಾತಾಡಿದ ಜಯರಾಮ್ ಇರ್ಬೋದು, ಸಮಾಜದ ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಕೇಳಿದ್ರೆ ಖಂಡಿತ ಚಂದ್ರಬಾಬು ನಾಯ್ಡು ಅವರು ಸಹಾಯ ಮಾಡ್ತಾರೆ ಅನ್ನೋದನ್ನ ತಾವು ಇಲ್ಲಿ ಉಲ್ಲೇಖಿಸ್ಕೊಳ್ಬೇಕು. ಮಾತನಾಡಿದಂತ ಎಲ್ಲರ ಬಾಯಲ್ಲೂ ಇದೆ, ನಮ್ಗೊಂದು ಎಂ ಎಲ್ ಸಿ ಬೇಕು, ಈ ರೀತಿ ಬೇಡಿಕೆಗಳು ನಮ್ಮ ಕಿವಿಗೆ ಬಿತ್ತು. ಅದು ಬಹಳ ಸಂತೋಷ. ಇಲ್ಲಿ ನಮ್ಮ ವೆಂಕಟೇಶ್ ಗೌಡರು ಕುಳಿತಿದ್ದಾರೆ. ನಾವು ಕರ್ನಾಟಕದಲ್ಲಿ ಇಂಥ ಅನೇಕ ಕೆಲಸಗಳು ಮಾಡಿದ್ದೇವೆ. ಕುರಿಗಾರರಿಗಾಗಿನೇ ಮುನ್ನೂರು ನಲವತ್ತು ಕೋಟಿ ರೂಪಾಯಿಗಳಲ್ಲಿ ಇವತ್ತು ಕುರಿಗಾರರಿಗೆ ಸಾಲ ಕೊಡುವಂತ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ತಾವು ಇಲ್ಲಿ ಕುರಿ ಮಂಡಳಿಯನ್ನು ಮಾಡಿಸ್ಬೇಕು, ಕುರಿಗಾರರಿಗೆ ಸಹಾಯ ಆಗುವಂತ ಕೆಲಸಕ್ಕೆ ನಿಮ್ಮ ಪ್ರಯತ್ನ ನಿಮ್ಮಿಂದ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಅನಂತಪುರದಿಂದ ಕೇಳೋದಕ್ಕಿಂತ ಕುಪ್ಪಂನಿಂದ ಕೇಳಿದ್ರೆ ಅದಕ್ಕೆ ಬೆಲೆ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಆಸೆ. ಯಾಕೆಂದ್ರೆ ಅವರ ಒಂದು ಕೂತಾರೆ ಅವರು ಜಯಪ್ಪ ಬಹಳ ಚಂದ್ರబాబు నాయుడు స్టేట్ ఇది కాన్స్టిట్యున్సీ. దానికే చెప్తా ఉండేది, ఆటి నుంచి వచ్చే వాళ్ళందరూ ఒక్కపాటి మీరందరూ కలిసి వాళ్ళు అడిగితే ఖండిత ಆಯ್ತು ವಿಧಾನ.